ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಿದ್ದರಾಮಯ್ಯ ಕಳ್ಳ, ಹತ್ತಿಗೆ ಮೂಡ ಸೈಟು, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ನೈತಿಕತೆ ಇಲ್ಲದ ಸಿದ್ದರಾಮಯ್ಯನಿಗೆ.
ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನವರು ಅದಕ್ಕೆ ಸಹಕಾರ ಕೊಡಬೇಕು. ಕಾನೂನಿನ ಕ್ರಮವನ್ನು ಏನು ಜರುಗಿಸ್ತಾ ಇದ್ದಾರೆ ರಾಜ್ಯಪಾಲರು, ಅದಕ್ಕೆ ಬದ್ಧವಾಗಿ ನಡ್ಕೊಳ್ಬೇಕು. ಈ ಭ್ರಷ್ಟ ಮುಖ್ಯಮಂತ್ರಿ ಇವತ್ತು ಎಲ್ಲಿ ನೋಡಿದರೂ ಹಗರಣಗಳ ಸುರಿಮಳೆ ಆಗ್ತಾ ಇದೆ. ಹಾಗಾಗಿ ನಾನು ರಾಜೀನಾಮೆ ಕೊಡಲ್ಲ ಅಂತೇಳಿ ಬಂಡಾಟಕ್ಕೆ ಬೀಳ್ತಾ ಇದ್ದಾರೆ. ಆದರೆ ಇಂಥ ಬಂಡ ರಾಜ್ಯದ ಮುಖ್ಯಮಂತ್ರಿ ಬೇಕಾ ಕರ್ನಾಟಕಕ್ಕೆ ಅನ್ನುವಂಥದ್ದು ಇವತ್ತಿನ ಪ್ರತಿಭಟನೆ ಒಂದಿದು. ಎರಡನೇದು ತಮಗೆ ಗೊತ್ತಿರಲಿ, ವಿಶೇಷವಾಗಿ ಏನಂತ ಹೇಳಿದ್ರೆ ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಭಾಳ ನಾಚಿಕೆಗೇಡಿನ ಸಂಗತಿ ಇದು. ಕಳ್ಳತನ ಮಾಡಿರೋರು ನೀವು, ಹಣ ತಿಂದಿರೋರು ನೀವು, ಮತ್ತು ಯಾವ ಕಾರಣಕ್ಕೆ ಇಟ್ಕೊಂಡು ಮತ್ತೆ ಪ್ರತಿಭಟನೆ ಮಾಡ್ತೀರಿ Ballariಯಲ್ಲಿ? ಹಂಗಂತೇಳಿ ನಾನು ಕಾಂಗ್ರೆಸ್ನವರಿಗೆ ಪ್ರಶ್ನೆ ಕೇಳ್ತೀನಿ, ನಿಮಗೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ನೀವೆಲ್ಲ ಕಳ್ತನ ಮಾಡಿದವ್ರು ನೀವು, ತಿಂದೋರು ನೀವು, ಹೋಗಿ ಬಂದು ಮುಸುಣಿಗೆ, ಜನರು ಮುಸುಣಿಗೆ ಓಡಿಸೋದಕ್ಕೆ ಹೊಂಟಿದ್ದೀರಿ. ಇದು ಧರ್ಮ ಅಲ್ಲ ಇದು. ಅದಕ್ಕೆ ನಿಮ್ದು ಹೆಂಗಿದೆ ಅಂತ ಹೇಳಿದ್ರೆ, ಹಡಗಿನ ಮೇಲೆ ಒಂದು ಕಾಲಿಟ್ಟಿರಿ, ದಡೆ ಮೇಲೆ ಒಂದು ಕಾಲಿಟ್ಟಿದ್ದೀರಿ. ಹಿಂಗೆ ನಡ್ಕೊಳ್ಬಾರ್ದು, ಇದು ಡೆಮೋಕ್ರಸಿ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಈ ರೀತಿಯ ಕಳ್ಳತನ ಮಾಡುವಂಥವ್ರು ಇರಬಾರ್ದು. ಹಾಗಾಗಿ ತಕ್ಷಣ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ಏನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಏನು ಕೊಟ್ಟಿದ್ದಾರೆ, ಆ ಪ್ರಾಸಿಕ್ಯೂಷನ್ಗೆ ಕಾನೂನುಬದ್ಧವಾಗಿ ಸಹಕಾರ ಕೊಡಬೇಕು. ಹಾಗಾಗಿ ಇವತ್ತಿನ ballari ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಎಲ್ಲ ಕರ್ನಾಟಕದಲ್ಲೂ ಮಾಡ್ತಾ ಇದ್ದೀವಿ, ಜಿಲ್ಲಾ ಕೇಂದ್ರದಲ್ಲೂ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವೆಲ್ಲರೂ ಕೂಡ ಈ ತಕ್ಷಣ ನಮ್ಮ ಈ ಕರ್ನಾಟಕದ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅಂತೇಳಿ ಆಗ್ರಹವನ್ನು ವ್ಯಕ್ತಪಡಿಸ್ತೀವಿ.
ಇವತ್ತು ಪಕ್ಷ ಅವರು ಮಾನ ಮರ್ಯಾದಿದ್ರೆ ಏನು ಪಕ್ಷದ ವತಿಯಿಂದ ರಾಜ್ಯಪಾಲರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ತಾನೇ ಸ್ವಂತ ಮಾಡಬೇಕಾಗಿತ್ತು, ಪಕ್ಷದ ವತಿಯಿಂದ ಅವ್ರು ಮಾಡ್ತಿದ್ದಾರೆ. ಹಾಗಾಗಿ ಆ ದೌರ್ಜನ್ಯ ಈ ರಾಜ್ಯದಲ್ಲಿ ನಡೆದಿಲ್ಲ, ದೌರ್ಜನ್ಯ ಈ ರಾಜ್ಯದಲ್ಲಿ ನಡೆದಿಲ್ಲ. ದೌರ್ಜನ್ಯ ಈ ಜನನೇ ತೀರ್ಮಾನ ಮಾಡಿ ಅವ್ರಿಗೆ ಪ್ರತಿ ಉತ್ತರ ಕೊಡ್ತಾರೆ. ಅದಕ್ಕಾಗಿ ತಕ್ಷಣನೇ ರಾಜೀನಾಮೆ ಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತಿದ್ವಿ. ತನಿಖೆ ಎದುರಿಸ್ಬೇಕು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.